ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರೂ.
ಹಾಯ್.
ರಾಮ ಮಂದಿರಕ್ಕೆ ಹೋಗೋಣ ಅನ್ಕೋತಾ ಇದ್ದೀವಿ. ಅಲ್ಲಿಂದ ಎಲ್ಲ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಹನುಮಾನ್ ಟೆಂಪಲ್ಗೆ ಹೋಗಿದ್ದೀವಿ. ಅಲ್ಲೇ ರಾಮ್ ರಾಮ್ ಪೂಜೆ ಎಲ್ಲ ನಡೀತು ಅಲ್ಲಿ. ನಾವು ಲೇಟಾಗಿ ಹೋಗಿದ್ದೀವಿ ಸ್ನೇಹಿತರೆ, ಅದ್ರ ಸಲುವಾಗಿ ಜಾಸ್ತಿ ಜನ ಏನಿರಲಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಪೂಜೆ ಅಲಂಕಾರ ಮಾಡಿದ್ದಾರೆ. ನಮಗೂ ಕೂಡ ಹೋಗಿದ್ದರಿಂದ ಭಾಳ ರಿಲ್ಯಾಕ್ಸ್ ಆಯ್ತು ರೀ. ಇವಾಗ ನೋಡಿರಿ, ಇನ್ನು ಇನ್ನು ದೀಪ ಕೂಡ ಎಷ್ಟು ಚೆನ್ನಾಗಿ ಉರಿತಾ ಇವೆ ನೋಡಿರಿ. ಈಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ ಸ್ನೇಹಿತರೆ, ಇದು ವಿಡಿಯೋ ಯಾವಾಗ ನಿಮಗೂ ಪಂಚಾಸ್ತದ ನನಗಂತೂ ಗೊತ್ತಿಲ್ಲ. ಲಾಂಗ್ ಇದ್ದಿದ್ದರಿಂದ ಏನಾಗ್ತಾ ಇದೆ ಸ್ನೇಹಿತರೆ, ಅಪ್ಲೋಡೇ ಆಗ್ತಾ ಇಲ್ಲ. ಟೈಮ್ ಭಾಳ ತಗೊಳತ್ತದ ಲಾಂಗ್ ಇದ್ದಿದ್ದರಿಂದ. ನೋಡಿ ಸ್ನೇಹಿತರೆ, ಇವಾಗ ಎಷ್ಟು ಚೆನ್ನಾಗಿ ಮಾತಾರಾಣಿ, ಎಷ್ಟು ಚೆನ್ನಾಗಿ ಮಾತಾರಾಣಿ ಅವ್ರದ್ದು ಫೋಟೋ ಮೂರ್ತಿ ನೋಡ್ರಿ, ಎಷ್ಟು ಚೆನ್ನಾಗಿ ಥರ ಥರ ಅಲ್ಲಿ ಬಟ್ಟೆ ಹಾಕಿದ್ದಾರೆ.
ನೀ ಯಾರ ಜೊತೆ ಬಲ್ ಹೋಗಿಲ್ಲ ಗಣೇಶ್ ಬಲ್.
ಅಷ್ಟು ಭಾಳ ದೊಡ್ಡ, ಅಂದರೆ ಚಿಕ್ಕದಿಲ್ರಿ, ಭಾಳ ದೊಡ್ಡ ದೊಡ್ಡ ಮಂದಿರ. ಇಲ್ಲಿ ನೋಡ್ರಿ, ಸಾಯಿಬಾಬಾ ಮೂರ್ತಿ ಕೂಡ ಕಾಣಿಸ್ತಿರ್ಬೋದು ನಿಮಗೆ. ನೋಡ್ರಿ, ಅಲ್ಲೇ ಹತ್ತಿರ ಹೋಯ್ತೀನಿ ಇವಾಗ ನೋಡ್ರಿ. ಜಾಸ್ತಿ ದಿನ ಏನು ಜಾಸ್ತಿ ಜನ ಏನಿರಲಿ ಇರಲಿಲ್ಲ ರೀ ಅಲ್ಲಿ. ಅದ್ರ ಸಲುವಾಗಿ ನಾವು ವಿಡಿಯೋ ತೇ ವಿಡಿಯೋ ಶೂಟ್ ಮಾಡೋಕ್ಕೆ ಭಾಳ ಈಜಿ ಆಯಿತು ನಮಗೆ. ನಿಮಗೂ ಶೇರ್ ಮಾಡ್ಕೊಂಡು ಮಾಡ್ಕೊಳಂಗೂ ನಮಗೆ ಕೂಡ ನಮ್ಗೆ ಶೇರ್ ಮಾಡಿಕೊಂಡ್ರು ನಿಮ್ಮ ನಮಗೂ ಕೂಡ ಖುಷಿ ಆಯ್ತದೆ ಈ ಥರ ಕ್ಲಿಯರ್ ಇತ್ತು ಶೇರ್ ಮಾಡಿದ್ರೆ. ಇಲ್ಲಿ ಮತ್ತೆ ಅಲ್ಲಿ ರಾಮ ಮಂದಿರ ಹೋದಾದ್ಮೇಲೆ ವಿಠ್ಠಲ್ ರುಕ್ಮಿಣಿ ಮಂದಿರ ಕೂಡ ಹೋಗಿದ್ದೀವಿ ಸ್ನೇಹಿತರೆ. ಅಲ್ಲಿ ಕೂಡ ಶೂಟ್ ಮಾಡ್ಕೊಂಡಿನಿ ನೋಡ್ರಿ. ಉಯ್ಯಾಲೆ ಆಡಿಸಿದ್ದಾರೆ ರಾಮನಿಗೆ.
ನನ್ನ ಮಕ್ಕಳಂತೂ ಭಾಳ ಎಂಜಾಯ್ ಮಾಡಿದ್ರು ಸ್ನೇಹಿತರೆ. ಅವರಿಗೆ ಗುಡಿಗೆ ಮಂದಿರಕ್ಕೆ ಹೋಗೋದಂದರೆ ಭಾಳ ಇಷ್ಟ ಅವರಿಗೆ. ನಾನು ಬಂದ್ರಂತ ಇನ್ನೂ ಖುಷಿ ಆಯ್ತಾರೆ. ನಾನು ಜಾಸ್ತಿ ಏನು ಕಡಿಮೆನೇ ಹೋಯ್ತೀನಿ ರೀ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ವಿಠ್ಠಲ್ ರುಕ್ಮಿಣಿಯವರ ಛಾಯೆ ನೋಡಿರಿ, ಅಲ್ಲಿ ಕೂಡ ಒಂದು ಫೋಟೋ. ಇವಾಗ ಅಡುಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಸ್ಪೆಷಲ್ ಚಿ ಚಿಕ್ಕ ಮೆಂತಿ, ಸಣ್ಣ ಮೆಂತಿ ಇರ್ತದಲ್ಲ ಸ್ನೇಹಿತರೆ, ಅದು ಇವಾಗ ರೆಸಿಪಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ಒಂದು ಸ್ವಲ್ಪ ಕಟ್ ಕಟ್ ಮಾಡಿಬಿಟ್ಟ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ತ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕ್ಬೇಕು ರೀ ಸ್ನೇಹಿತರೆ. ಒಂದು ಮುಣುಗುವಷ್ಟು ನೀರು ನೀರು ಸೇರಿಸ್ಕೋಬೇಕು. ನಮ್ಮ ಹೆಲ್ತ್ಗೆ ಭಾಳ ಒಳ್ಳೆಯದು ರೆಸಿಪಿ ಇದು ನೋಡಿರಿ. ಮೆಂತಿಗೆ ಏನೇನು ಯೂಸ್ ಆಗುತ್ತವೆ ನೋಡಿರಿ. ಇವಾಗ ಟೊಮೊಟೊ ಫಸ್ಟ್ ಆಲೂಗಡ್ಡೆ ಮತ್ತು ಮೆಂತಿಯಲ್ಲಿ ಆಲೂಗಡ್ಡೆ ಯೂಸ್ ಸೇರಿಸ್ಕೊಂಡು ರೆಸಿಪಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ, ಈರುಳ್ಳಿ, ಕರಿಬೇವು ಮತ್ತು ಟೊಮೊಟೊ ಜಾಸ್ತಿನೇ ಇರಬೇಕು ರೀ ಸ್ನೇಹಿತರೆ. ಮತ್ತು ಬೆಳ್ಳುಳ್ಳಿ ತೊಳ್ಕೊಂಡ್ಬಿಟ್ಟು ಚೆನ್ನಾಗಿ ಕಟ್ ಬಾರೀಕ್ ಕಟ್ ಮಾಡ್ಬೇಕು ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ರೆಸಿಪಿ ಟೇಸ್ಟ್ ಐತೆ ಸ್ನೇಹಿತರೆ. ಪೂರಿ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇವತ್ತು ರಾಮ ನವಮಿ ನವಮಿ ಎಲ್ಲ ಸ್ಪೆಷಲ್ ಏನಾರ ಮಾಡ್ಬೇಕಂತ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಕ್ಕಳು ಕೂಡ ಪೂರಿ ಮಾಡು ಮಮ್ಮಿ ಅಂತ ಇದ್ರು, ಅದ್ರ ಸಲುವಾಗಿ ಪೂರಿ ಮಾಡೋಣ ಅನ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ.
ಹಿಟ್ಟು ನಾದ್ಕೊಂಡ್ಬಿಟ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿನಿ, ಇವಾಗ ಉಪ್ಪು ಸೇರಿಸ್ಕೊಂಡಿನಿ.
ಪೂರಿ ಯಾವ ಥರ ಮಾಡ್ತೀನಿ ಅಂತ ನೋಡಿರಿ. ಫಸ್ಟು ಮಾಡೋದಕ್ಕಿಂತ ಮುಂದೆ ಹಿಟ್ಟಿಗೆ ಒಂದು ಸ್ವಲ್ಪ ನಾದ್ಕೊಂಡ್ಬಿಟ್ರೆ ಚೆನ್ನಾಗಿ ಹದಕ್ಕೆ ಬರ್ತದೆ, ಮೆತ್ತಗಾಯ್ತದೆ ಅಂತಂದು ಫಸ್ಟು ಈ ಥರ ಹಿಟ್ಟು ನಾದ್ಕೋತಾ ಇದ್ದೀನಿ. ನಾದಿಟ್ಬಿಡೋಣ ಅಂತ. ಪೂರಿ ಮಾಡೋದಕ್ಕೆ ಜಾಸ್ತಿ ಮೆತ್ತಗಿರ್ಬಾರ್ದು ರೀ ಹಿಟ್ಟು, ಗಟ್ಟಿ ಇರಬೇಕು. ಅದೇ ಥರ ಗಟ್ಟಿ ನಾದ್ಕೊಂಡ್ರೆ ನಮಗೆ ಪೂರಿ ಅದಕ್ಕೆ ಮೆತ್ತಗೆ ಬರುತ್ತವೆ. ಇವಾಗ ಹಿಟ್ಟು ನಾದ್ಕೊಂಡ್ಬಿಟ್ಟು ಈಚೆ ಕಡೆ ಸೈಡ್ ಅನ್ನಕ್ಕೆ ಇಟ್ಟಿನಿ ಸ್ನೇಹಿತರೆ. ಅನ್ನಕ್ಕೆ ಇಟ್ಬಿಟ್ಟು ಮತ್ತೆ ಪೂರ್ತಿ ಹಿಟ್ಟು ನಾದ್ಕೊಂಡು ಈ ಥರ ಇಟ್ಬಿಟ್ಟಿದ್ದೀನಿ ನೋಡಿರಿ. ಇವಾಗ ಈ ಥರ ಇದೆ. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಅದರಲ್ಲಿ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಬೆಳ್ಳುಳ್ಳಿ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ.
ಇವಾಗ ಈರುಳ್ಳಿ, ಈ ರೆಸಿಪಿಗೆ ಈರುಳ್ಳಿ ಎಷ್ಟು ಜಾಸ್ತಿ ಇತ್ತೋ ಅಷ್ಟು ಟೇಸ್ಟಿ ಆಗುತ್ತೆ ರೀ. ಈರುಳ್ಳಿಲಿಂದ ಅದು ಮೇಥಿ ಭಾಳ ಟೇಸ್ಟ್ ಆಗಿಬಿಡ್ತದೆ ನೋಡಿರಿ. ಇವಾಗ ಈರುಳ್ಳಿ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೈ ಥರ ಕೈ ಆಡಿಸ್ತಾ ಇರಬೇಕು ನೋಡಿರಿ. ಇವಾಗ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಿದೆ. ಇವಾಗ ಕೊತ್ತಂಬರಿ ಸೇರಿಸ್ಕೊಂಡು ಬಿಡೋಣ. ಒಂದು ಐದರಿಂದ ಆರು ಟೊಮೊಟೊ ಸೇರಿಸ್ಕೊಂಡು ಬಿಡೋಣ. ಇವಾಗ ಒಂದು ಸ್ವಲ್ಪ ಸಾ ಆದಮೇಲೆ ಟೊಮೊಟೊ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿರಿ. ಇವಾಗ ಅರಿಶಿನ ಸೇರಿಸ್ಕೊಂಡು ಇವಾಗ ಅರಿಶಿಣ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕಲರಿಗೋಸ್ಕರ ಹಸಿಮೆಣಸಿನ್ಕಾಯಿ ಸೇರಿಸ್ಕೊತೀನಿ ಸ್ನೇಹಿತರೆ. ಜಾಸ್ತಿ ಅಷ್ಟೇನು ಖಾರ ಇಲ್ಲ, ಹಸಿಮೆಣಸಿನ್ಕಾಯಿ ಕೂಡ ಕಲರಿಗೋಸ್ಕರ ಚಿಲ್ಲಿ ಪೌಡ್ರ್ ಸೇರಿಸ್ಕೊತಾ ಇದ್ದೀನಿ. ಗ್ರೀನ್ ಇದ್ದರೆ ನನ್ನ ಮಕ್ಕಳು ಅಷ್ಟೇನು ಜಾಸ್ತಿ ಉಣಲ್ರಿ, ಪಸಂದ್ ಮಾಡಲ್ಲ ಗ್ರೀನ್ ಅವರು. ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ಕಲರಿಗೋಸ್ಕರ ಈ ಥರ ಚಿಲ್ಲಿ ಪೌಡರ್ ಯೂಸ್ ಮಾಡ್ಕೊತಾ ಇದ್ದೀನಿ, ಸೇರಿಸ್ಕೊತೀನಿ. ಇವಾಗ ನೋಡಿರಿ ಹಸಿ ಮೆಣಸಿನ್ಕಾಯಿ ಪೇಸ್ಟು ಸೇರಿಸ್ಕೊಂಡು ಬಿಡೋಣ. ಚೆನ್ನಾಗಿ ಈ ಥರ ಮೇಲೆ ಕೆಳಗೆ ಕೈ ಆಡಿಸ್ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಕೊಂಡ್ಬಿಟ್ಟು ಇವಾಗ ನೋಡಿರಿ ಒಂದೆರಡರಿಂದ ಮೂರು ನಿಮಿಷ ತನಕ ಮುಚ್ಚು ಮುಚ್ಚಳ ಮುಚ್ಚಿಬಿಡ್ಬೇಕು ಸ್ನೇಹಿತರೆ. ತೆಗ್ದಾದ್ಮೇಲೆ ಈ ಥರ ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿಬಿಟ್ಟು ಧನಿಯಾ ಪೌಡ್ರ್ ಸೇರಿಸ್ಕೊಂಡ್ಬಿಡೋಣ ಸ್ನೇಹಿತರೆ. ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಕಟ್ ಮಾಡ್ಕೊಂಡಿರುವಂಥ ಮೆಂತಿ ಸೇರಿಸ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಯೂಸ್ ಮಾಡ್ಕೋಬೇಕು, ಏನಕ್ಕಂದರೆ ಮೆಂತಿ ಟೇಸ್ಟ್ ಅಂತೂ ಇನ್ನೂ ಸೂಪರಾಗಿ. ಜಾಸ್ತಿ ಟೊಮೊ ಟೊಮೊಟೊ ಹಸಿ ಈರುಳ್ಳಿ ಎಲ್ಲ ಜಾಸ್ತಿ ಕಟ್ ಮಾಡ್ಕೊಂಡು ಇಟ್ಕೋತೀವಲ್ಲ ರೀ ಸ್ನೇಹಿತರೆ, ಅದು ಅದಕ್ಕೆ ಅದಕ್ಕೆ ಬರಾಬರ ಆಗು ಆಗೋಗ್ಬಿಡುತ್ತೆ. ಇವಾಗ ನೋಡಿರಿ ಸ್ನೇಹಿತರೆ, ನಾನು ಆಲೂಗಡ್ಡೆ ಸೇರಿಸ್ಕೊಂಡಿದ್ದು ಆರ್ಗು ಆಲೂಗಡ್ಡೆ ಏನು ಸೇರಿಸ್ಕೊಂಡಿದ್ದೀನಲ್ಲ ಅದು ಕಟ್ಟಾಗಿದೆ ಸ್ನೇಹಿತರೆ. ಮೇಥಿ ಅದಾದಮೇಲೆ ಆಲೂಗಡ್ಡೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಒಂದು ಎರಡು ಎರಡರಿಂದ ಮೂರು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಈ ಥರ ಮುಚ್ಚಳ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ನೋಡ್ಕೊಂಡ್ಬಿಟ್ಟು ನೀರು ಸೇರಿಸ್ಕೋಬೇಕು ಸ್ನೇಹಿತರೆ.
ಇನ್ನು ಉಳಿದಿರೋಷ್ಟು ನೀರನ್ನು ಸೇರಿಸ್ಕೊಂಡು ಬಿಡ್ಬೇಕು. ಇವಾಗ ಚೆನ್ನಾಗಿ ನೋಡಿಬಿಟ್ಟು ರುಚಿಗೆ ತಶ್ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಡ್ಬೇಕು ಸ್ನೇಹಿತರೆ. ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡ್ತಾ ಇದ್ರೆ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ರೆಸಿಪೀಸನ್ನು ಯಾವ ಥರ ಬರ್ತಾಯಿವೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನೋಡಿರಿ, ಐದರಿಂದ ಹತ್ತು ನಿಮಿಷವರೆಗೂ ಈ ಥರ ಮುಚ್ಚಳ ಮುಚ್ಕೊಂಡ್ಬಿಟ್ಟು ಪೂರಿ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ.
ಅರೆ ಇಲ್ಲಲ್ಲ ಇರ್ಲಿ ಓಡೆ.
ಯಾವ ಥರ ಬರ್ತಾಯಿದೆ ನನ್ನ ವ್ಲಾಗನ್ನು ನೋಡ್ಕೊಂಡ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಕಾಲ ಕೈಯಾಗೆ ತಕೊಂಬರ್ತಿ ಮೆತ್ತ ಹಿಡಿಬೇಕು.
ಮೆತ್ತಗಿದ್ರೆ ಈ ಥರ ಪೂರಿ ಮ್ಯಾ ಉಬ್ಬಿ ಬರೋ ಬರೋಲ್ಲ ಸ್ನೇಹಿತರೆ, ಗಟ್ಟಿ ಇರಬೇಕು ಹಿಟ್ಟು.
ಮಮ್ಮಿ ತಿಂತಾನೆ ಮಮ್ಮಿ ತಿಂತಾನೆ.
ನೋಡಿರಿ ಯಾವ ಥರ ಉಬ್ಬಿ ಬರ್ತಾಯಿವೆ ಪೂರಿ. ನನ್ನ ಮಗಳಿಗಂತೂ ಪೂರಿ ಭಾಳ ಇಷ್ಟ ಸ್ನೇಹಿತರೆ. ಅದ್ರ ಸಲುವಾಗಿ ಚಪಾತಿ ಮಾಡ್ಕೊಂಡು ಮಾಡೋಣ ಅನ್ಕೋತಾ ಮಾಡ್ಕೊ ಅಂದ್ಕೊಂಡಿದ್ದೀನಿ.
ನಾ
ನನ್ನ ಮಗಳು ಪೂರಿ ಮಾಡು ಮಮ್ಮಿ, ಜಾಸ್ತಿ ದಿನ ಆಯಿತು ಉಂಡೆ ಇಲ್ಲ ಉಣ್ಣಿಲ್ಲ ಅಂತ ಅಂತಂದರೆ ಪೂರಿ ಮಾಡಿದ್ದೀನಿ. ನೋಡಿರಿ ಸ್ನೇಹಿತರೆ ಯಾವ ಥರ ಬರ್ತಾಯಿವೆ ಅಂತ.
ಬ್ಯಾಳೆ ಐತಂದ್ರ ಉಣು.
ನಿಮಗೆ ನನ್ನ ವ್ಲಾಗನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವ ಥರ ಬರ್ತೇವೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ತಗೊಂಬಿಡ್ಲ.
ಇವಾಗ ನೋಡಿರಿ ಸ್ನೇಹಿತರೆ, ಪೂರಿ ಕೂಡ ಮಾಡೋದಾಯಿತು. ಇವಾಗ ನೋಡಿರಿ ಈ ತ ಈಚೆ ಕಡೆ ಸೈಡು ಯಾವ ಥರ ಕುದೀತಾ ಇದೆ ನೋಡಿರಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿಸ್ಕೊಂಡು ಸ್ನೇಹಿತರೆ, ಮಕ್ಕಳಿಗೆ ಮತ್ತೆ ಹಸಿವು ಅಂದ್ರೆ ಗರಂ ಗರಂ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನೀವು ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಬೇಯಬೇಕು. ಇವಾಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಕೊಂಡ್ಬಿಡೋಣ. ಇವಾಗ ನೋಡಿರಿ ಎಷ್ಟು ಪೂರಿ ಮಾಡಿದ್ದೀನಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿಸ್ಕೊಂಡಿದ್ದೀನಿ ನೋಡಿರಿ. ನಾನು ಅಡುಗೆ ಮಾಡೋಷ್ಟರಲ್ಲಿ ಇದು ನೋಡ್ಕೊತ ಕುಂತ್ ಕೂತ್ಕೊಂಡು ಬಿಟ್ಟಿದ್ದಾರೆ ಇವರು ಮಾತಾಡ್ಕೊತ. ನೋಡಿರಿ ಯಾವ ಥರ ಬಂದಿದೆ ಅನ್ನ ಮತ್ತು ಆಲೂಗಡ್ಡೆ ಪಲ್ಯ, ಪೂರಿ ಇಷ್ಟು ಮಾಡಿದ್ದೀನಿ ಸ್ನೇಹಿತರೆ. ನನ್ನ ರೆಸಿಪೀಸ್ ಯಾವ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಬಾಯ್ ಸ್ನೇಹಿತರೆ.